ಸಿಬ್ಬಂದಿಗಳ ನಿರ್ಲಕ್ಷ್ಯಕ್ಕೆ ರೋಗಿಗಳು ಹೈರಾಣ. ಸರ್ಕಾರಿ ಆಸ್ಪತ್ರೆಯಲ್ಲಿ ಬತ್ತಿದ ಬಡವರ ಕಣ್ಣೀರು. ರೋಗಿಗಳ ನೋವಿಗೆ ಸ್ಪಂದಿಸಲು ನರ್ಸ್ಗಳ ನಕಾರ, ಅಧಿಕಾರಿಗಳ ಆದೇಶಕ್ಕೂ don't care. ಮೈಸೂರಿನ ಕೃಷ್ಣಾಜಮ್ಮಣ್ಣಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳದ್ದೇ ಅಂಧ ದರ್ಬಾರ್. ಪ್ರತಿಯೊಂದು ಟೆಸ್ಟ್ಗಳಿಗೂ ಖಾಸಗಿ ಲ್ಯಾಬ್ಗೆ ತೆರಳುತ್ತಿರುವ ರೋಗಿಗಳು, ಬಿಲ್ ಪಾವತಿಸಲು ಪೋಷಕರ ಪರದಾಟ. ಹಿರಿಯ ಆಡಳಿತಾಧಿಕಾರಿಗಳ ಖಡಕ್ ಆದೇಶಕ್ಕೂ ಬಗ್ಗದ ಸಿಬ್ಬಂದಿಗಳು, ಚಿಕಿತ್ಸೆ ಹೆಸರಿನಲ್ಲಿ ಕಳ್ಳಾಟ. KRS ರಸ್ತೆಯಲ್ಲಿರುವ ಸರ್ಕಾರಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸ್ಥಳೀಯ ಸಿಬ್ಬಂದಿಗಳದ್ದೇ ಪಾರುಪತ್ಯ. ಆಸ್ಪತ್ರೆಯ ಹಗಲು ದರೋಡೆಯ ಮಾಹಿತಿ ಬಿಚ್ಚಿಟ್ಟ ರೋಗಿಗಳು, ಶ್ರೀ ವಿಜಯ ಟಿವಿ ರಹಸ್ಯ ಕ್ಯಾಮೆರಾದಲ್ಲಿ ವಿಡಿಯೋ ಸೆರೆ. ವೈದ್ಯೋ ನಾರಾಯಣೋ ಹರಿ ಎಂಬ ವಾಕ್ಯಕ್ಕೆ ಈ ಆಸ್ಪತ್ರೆ ಸಿಬ್ಬಂದಿಗಳು ತದ್ವಿರುದ್ಧವಾಗಿದ್ದಾರೆ. ರೋಗಿಗಳಿಗೆ ಅನುಕೂಲವಾಗಲೆಂದು ರಾಜ್ಯ ಸರ್ಕಾರ ಮೈಸೂರಿನ KRS ರಸ್ತೆಯಲ್ಲಿ ಮಹಾರಾಣಿ ಕೃಷ್ಣಾಜಮ್ಮಣ್ಣಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಿಸಿದೆ. ಉತ್ತಮ ಆಡಳಿತ ವರ್ಗ, ಅನುಭವಿ ವೈದ್ಯರನ್ನ ನೇಮಿಸಿ ಬಡವರ ಉತ್ತಮ ಆರೋಗ್ಯಕ್ಕೆ ಶ್ರಮಿಸಿದ್ರೆ ಅಲ್ಲಿನ ಸ್ಥಳೀಯ ಸಿಬ್ಬಂದಿಗಳು, ಡಿ ಗ್ರೂಪ್ ನೌಕರರು, ನರ್ಸ್ಗಳು ಇದಕ್ಕೂ ನಮಗೂ ಯಾವುದೇ ಸಂಬಂಧವಿಲ್ಲವೆಂಬಂತೆ ನಿರ್ಲಕ್ಷ್ಯದಿಂದಿರುವುದು ನಿಜಕ್ಕೂ ಅಲ್ಲಿನ ಒಳರೋಗಿಗಳಿಗೆ ನುಂಗಲಾರದ ತುತ್ತಾಗಿದೆ. ಮಹಾರಾಣಿ ಕೃಷ್ಣಾಜಮ್ಮಣ್ಣಿ ಸೂಪರ್ ಸ್ಪೆಷಾಲಿಟಿ ಸರ್ಕಾರಿ ಆಸ್ಪತ್ರೆಯೊಳಗೆ ಸಕಲ ಸೌಕರ್ಯಗಳಿದೆ. ಲ್ಯಾಬ್ ಸೇರಿದಂತೆ ಔಷಧಿಯೂ ಸಹ ಪುಕ್ಕಟಿಯಾಗಿ ಬಿಪಿಎಲ್ ಪಡಿತರ ಕಾರ್ಡ್ ಹೊಂದಿದ ರೋಗಿಗಳಿಗೆ ಸಿಗಬೇಕಿದೆ. ಆದರೆ ಅದೇನೋ ಹೇಳ್ತಾರಲ್ಲ, ದೇವರು ಕೊಟ್ಟರು ಪೂಜಾರಿ ಕೊಡಲ್ಲ ಎಂಬಂತೆ ಸರ್ಕಾರ ಸಾರ್ವಜನಿಕರಿಗಾಗಿ ನೀಡಿರುವ ಸೌಲಭ್ಯವನ್ನು ಆಸ್ಪತ್ರೆಯ ಸೊಕ್ಕಿದ ಸಿಬ್ಬಂದಿಗಳು ಕಸಿದುಕೊಂಡಿದ್ದಾರೆಂಬುದು ನಗ್ನ ಸತ್ಯ. ರೋಗಿಗಳ ಅನಾನುಕೂಲದ ಮಾಹಿತಿ ತಿಳಿದು ರಹಸ್ಯ ಕ್ಯಾಮೆರಾದೊಂದಿಗೆ ಹೊರಟ ಶ್ರೀ ವಿಜಯ ಟಿವಿಗೆ ನಿಜಕ್ಕೂ ಶಾಕ್ ಆಗಿತ್ತ. ಈ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮೈಸೂರಿನ ಖಾಸಗಿ ಆಸ್ಪತ್ರೆಗಳನ್ನೇ ಮೀರಿಸುವ ಹಾಗೆ ಸುಸಜ್ಜಿತವಾಗಿದೆ. ಬಹುತೇಕ ಎಲ್ಲ ಸೌಲಭ್ಯಗಳು ಫ್ರೀಯಾಗಿ ದೊರೆಯಬೇಕು. ಆದರೆ ಅಲ್ಲಿನ ಕೆಲ ನರ್ಸ್ಗಳು, ಡಿ ಗ್ರೂಪ್ ನೌಕರರ ಆರ್ಭಟಕ್ಕೆ ಲ್ಯಾಬ್, ಔಷಧಿಗಳು ಸಹ ಬಂದ್ ಆಗಿದ್ದು, ಈ ಸೌಲಭ್ಯಕ್ಕಾಗಿ ಖಾಸಗಿ ಲ್ಯಾಬ್ ಮತ್ತು ಮೆಡಿಕಲ್ಗಳನ್ನು ಅವಲಂಬಿಸಬೇಕಾದ ಸ್ಥಿತಿ ನಿರ್ಮಿಸಿದ್ದಾರೆ ಅಲ್ಲಿನ ಭ್ರಷ್ಟ ಸಿಬ್ಬಂದಿಗಳು. ಇದರಿಂದ ಖಾಸಗಿ ಲ್ಯಾಬ್ ಮತ್ತು ಮೆಡಿಕಲ್ ಬಳಿ ಕಿಕ್ ಬ್ಯಾಕ್ ವ್ಯವಹಾರ ಕುದುರಿಸಿದ್ದಾರೆ ಎಂಬುದು ಅಲ್ಲಿನ ಕೆಲ ರೋಗಿಗಳ ಆರೋಪವಾಗಿದೆ.
ಇರ್ತಾನೆ.
ಅದು ಎಲ್ಲದಕ್ಕೂ ಒಳ್ಳೇದಾಗಬೇಕು.
ಕೇಳೋ ಕೇಳೋ
ಮ ಒಗ್ಗಟ್ಟಾಗಿರ್ಬೇಕು ನಾವು.
ಇಷ್ಟೊತ್ತವರೆಗೂ ಆಪರೇಷನ್ ಅಂತ ಬೆಳಗ್ಗೆ ಕರೆದಿರೋದು.
ಮೇಡಮ್ ಅಲ್ಲಿ ಎಮ್ ಡಿ ಹೇಳ್ತಾವ್ರೆ, ಯಾರು ಕಂಪ್ಲೇಂಟೇ ಮಾಡ್ತಾ ಇಲ್ಲ ಗೌಡ್ರೆ ಈಗ ಅಂತ. ಅಲ್ಲ ಮೇಡಮ್, ನೀವು ಒಂದು ಕೆಲಸ ಮಾಡಿ, ಈಗ ಗುಪ್ತವಾಗಿ ಬನ್ನಿ. ನಿಮ್ಮ ನರ್ಸ್ರು ಅಲ್ಲಿ ಸಪ್ರೇಟಾಗಿ ಕುಂತಿರ್ತಾರೆ, ಒಬ್ರು ಊಟ ಮಾಡ್ತಾವಳೆ, ಇನ್ನಿಬ್ರು ಮೀಟಿಂಗ್ ಮಾಡ್ತಾವ್ರೆ. ನಾವು ಹೋಗಿ ಕರೆದ್ರು ಬರೋದಿಲ್ಲ. ಆಮೇಲೆ ಡಾಕ್ಟ್ರು ರೋಹಿತ್ ಒಬ್ಬರೇ ಸ್ಪಂದಿಸ್ತಾ ಇರೋರು ಇಲ್ಲಿ. ಇನ್ನೂ ಇನ್ನೇನು ಇಲ್ಲ ಕರೀತು ಅಂದರೆ ಬ್ಲಡ್ ತೆಗಿತಾರೆ, ಬ್ಲಡ್ಡು ಇಲ್ಲೇ ಟೆಸ್ಟಿಂಗ್ ಎಲ್ಲ ಇಲ್ಲೇ ಇದ್ದಾವಂತೆ, ಹೊರಗಡೆ ಯಾಕೆ ಕೊಡ್ತಾರೆ ಅಂತ ಅವ್ರು ಕೇಳ್ತಾವ್ರೆ. ಆಮೇಲೆ ಕೇರ್ ಹಾಸ್ಪಿಟ್ಲ್ ಕಳಿಸ್ತಾರೆ, ಕೇರ್ ಹಾಸ್ಪಿಟ್ಲಿಗೆ ಅಲ್ಲೊಂಥರ ಲೂಟಿ, ಫೈಲ್ ತಕಬಾ, ರೋಗ್ತೆ ಬಾ.
ಎಲ್ಲ ಹಾಂ ನಮ್ಮ
ನೆನ್ನೆ ಎರಡು ಸಾವಿರದ ಇನ್ನೂರು ರೂಪಾಯಿ ಬರೀ ಟೆಸ್ಟು, ಬರೀ ಮೂರು ಟೆಸ್ಟ್ಗೆ ಬರೀ ಅರ್ಧ ಗಂಟೆಯಲ್ಲೇ ರಿಪೋರ್ಟು. ಇವ್ರು ಗಂಟೆ ಗಂಟೆ ಆಯಿತು ಅಂತಂದ್ರೆ ಊಟಕ್ಕೆ ಹೋದ ತಿಂಡಿಗೆ ಹೋದು ಅಂತ ಇಲ್ಲಿ ಡಬಲ್ ಸಂಬಳ.
ಬೆಳಗ್ಗೆ ಕೊಟ್ರೆ ಬ್ಲಡ್ ಸಂಜೆಗೆ ರಿಪೋರ್ಟ್ ಕೊಡೋದು.
ಅದಕ್ಕೆ ರೋಗಿಗಳು ಒಂದಾಗೋ ಗಂಟ್ಲು ಇದೇ ಗೋಳು.
ಅದೇ ಈಗ ನೋವು ಅಂತ ನಲ್ತಾರ ಬಂದು ಕೇಳಿದ್ರೆ ನರ್ಸ್ ಅಂತಾರೆ ಅವ್ರ ಮಾತಾಡ್ತಾರೆ, ಬಂದು ಕೂತ್ಕೊಂಡು ಅವರು ಅವ್ರು ನರ್ಸ್ ಮಾತ್ರ ಇರಪ್ಪ ಅಂದ್ರೆ ಕೇಳ್ತಾರೆ ನಮ್ಮ.
ಈಗ ನಾಳೆ ನಾವೇ ರಿಪೋರ್ಟ್ ಕೊಡ್ದಾಗ ಈಗ ಹೋದ್ರು ಅವರು, ನಾನು ಕಂಪ್ಲೇಂಟ್, ನಾನು ಮೀಟಿಂಗ್ ಹೋಯ್ತಾವನೆ ಗೌಡ್ರೆ, ನಾಳೆ ನಿಮ್ಮ ಕಂಪ್ಲೇಂಟ್ ಕೊಡಿ, ನೀವೇನು ಮನವಿ ಕೊಡ್ತೀರ ಕೊಟ್ಟು ನಾನು ಗೊತ್ತಿಲ್ಲದಂತೆ ರೌಂಡ್ ಬರ್ತೀನಿ.
ಹ್ಞೂ
ನರ್ಸು ಕರೆದು ಹೇಳೋರೆ, ನೀವು ಯಾರಿಗೂ ಗೊತ್ತಿಲ್ಲದಂತೆ ಒಂದು ರೌಂಡ್ ಬನ್ನಿ ಬೆಳಗ್ಗೆ ಟೈಮ್.
ಹ್ಞೂ ಹ್ಞೂ
ಅದಕ್ಕೆ ಹೇಳುದು ಇವು ಬಾಯಾಕು ತೀವ್ರಾರು ನಮ್ಗೆ ಈ ರೋಗಿಗಳು ಪರದಾಟ ಇದು.
ಮತ್ತೆ ಈಗ
ಈಗ ನೋಡಿ ರಿಪೋರ್ಟ್ ಇಸ್ಕೊಂಬಂದು ಮಧ್ಯಾಹ್ನಕ್ಕೆ ಅಂದ್ರೆ ಇಸ್ಕೊಂಬಂದು ಈಗ ಒಬ್ರು ಕೇಳ್ತಾ ಇಲ್ಲ.
ಏನಕ್ಕ ಅಕ್ಕ ಇಲ್ಲಿ ಇಲ್ಲಿ ಮಕ್ಕಳು ಮಣಿ ಕಲಿ ಅಂತ ಕೂಗಾಡ್ತಾ ಇರೋದು, ಇಲ್ಲಿ ಸೈಲೆಂಟ್ ಆಗಿರವ ಅಂತ. ಇಲ್ಲಿ ಬಂದು ಒಬ್ರು ನೋಡ್ತಾ ಇಲ್ಲ ಅಂತ ಹೋಗವ, ನಿನಗ್ ಸಲುವಾಗಿ ಹೋರಾಟ ಮಾಡ್ತಾ ಇರೋದು.
ಆಮೇಲೆ ಒಬ್ರಿಗೋಸ್ಕರ ಮಕ್ಕಳ ಎಲ್ಲರೂ ಎಲ್ಲರೂ
ನೋಡ ಈ ಥರ ಏನು ಹೇಳಿರಿ
ಹಾ
ಬಾಗ್ಲಾಕೊಳ್ಳಿ.
ನ್ಯಾಯ ಹೆಂಗೆ ಅಂತ ಈಗ ಇವರೇ
ನಿಮ್ಮ ಮಕ್ಕಳು ನಿಮ್ಮ ಬಗ್ಗೆ ರೋಗಿಗಳೆಲ್ಲ ಇದು ಮಾಡೋದ ನೋಡಿ, ಇದೇ ಆಗಿರೋದು ನಮ್ಮ ಪ್ರಪಂಚ.
ಅವರು ಅವರು ವಿಷಯ ತಿಳಿತಲ್ಲ, ಅವ್ರ ಮಗಳಿಗೋಸ್ಕರ ನೋಡ್ತಾ ಇರೋದವ್ರು, ಅವ್ರ ಮಕ್ಳಿಗೋಸ್ಕರ ಇರ್ತಾರೆ.
ಜನಗಳು ಇದೇ ಸೃಷ್ಟಿ ಮಾಡೋರು. ಹಾ,
ಸ್ವಾಮಿ, ಈಗ ಈಗ ನಮ್ಮ ತಾಯಿಗೆ ಮೂಳೆ ಮುರಿದೋಗದೆ, ನಾಳೆ ಆಪ್ರೇಷನ್ ಆಯ್ತು, ನಾನು ಕರ್ಕೊಂಡು ಹೊರಟಾಗ್ತೀನಿ.
ಎಂತ ಹಾಂ
ನಾವು ಎಲ್ಪ್ ಮಾಡ್ದ ಮುಂದ್ಲು ರೋಗಿಗಳು ಅನುಕೂಲ ಆಗಲಿ ಬಿಡಿ, ಮೈಸೂರಿಗೆ ಹೋಗಿ ತಲುಪ್ತದೆ ಕೇರ್ ಹಾಸ್ಪಿಟ್ಲ್.
ಅನುಕೂಲ ಆಗ್ಬೇಕು.
ನಾನು ಮೊನ್ನೆ ಮುಸ್ಲಿಮ್ಸು ಆಟೋದ ಜೊತೆಲಿ ಕಳ್ಸೋರು, ಅವ್ನು ಇನ್ನೂರು ರೂಪಾಯಿ ಕೊಡು ಅಂತಾನೆ, ಇನ್ನೊಬ್ಬ ಮುಸ್ಲಿಮ್ಸ್ ಬೇಡ ಬಿಡಪ್ಪ ಅಂತಾನೆ, ಅವನ ಟೀ ಕುಡಿಸಿ ಕಳಿಸ್ತಾ ಕಾಸು ಕೇಳಲಿಲ್ಲ. ಕೆಲವರು ಇನ್ನೂರು ರೂಪಾಯಿ ಕೊಡುವಂತ ಇದ್ದಿದ್ರೆ ಕೈ ಪೈಸೆ ದುಡ್ಡು ಇರಕ್ಕಿಲ್ಲ.
ಹ್ಞೂ
ಸತ್ಯ ಅದು.
ಆಮೇಲೆ ಬ್ಲಡ್ ಬರೀತಾರೆ, ಒಬ್ರು ಕೊಡಬೇಕು.
ಹ್ಞೂ, ನಿನ್ನೆ ನನ್ನ ತಮ್ಮ ಅವನ ರಕ್ತ ಕೊಟ್ಟು ಆಮೇಲೆ ನಮ್ಮ ಅಮ್ಮನ ಬ್ಲಡ್ ತಂದು ಕಟ್ಸಿರೋದು ರಾತ್ರಿ.
ನೆನ್ನೇನೋ ರಿಕ್ವೆಸ್ಟ್ ಮಾಡೋದಕ್ಕೆ ಮೇಡಮ್ಗೆ ನಾವು ಪೇಪರ್ನವ್ರು ಹೀಗೆ ಅಂತ ಅಂತ ಹೇಳಾದ್ಮೇಲೆ ಒಂದು ಬ್ಲಡ್ ಕೊಟ್ಟರು. ಆ ಬ್ಲಡ್ ಕೊಡ್ಸಿದ್ರು,
ಬ್ಲಡ್
ನನ್ನ ತಮ್ಮ ಕೊಟ್ಟು ಆಮೇಲೆ ತಂದಿರೋದು ಹೋಗಿ
ಅದು ಕ್ಯೂ ನಿಂತ್ಕೋಬೇಕು ಆ ಬ್ಲಡ್ಗೆ, ಬ್ಲಾಕ್ ಮ್ಯಾನ್.
ಎಲ್ಲಿ ಅಲ್ಲಿ ಕೆ ಇಲ್ಲಿ ಇಲ್ಲಿ
ದುಡ್ಡು ನಾ ಬ್ಲಡ್ನ ನಮ್ಮ ಅಮ್ಮಂದು
ನಮ್ಮ ಬ್ಲಡ್ ಕೊಟ್ಬಿಟ್ಟು ದುಡ್ಡಿಲ್ಲಕ್ಕೆ ಅದು ದುಡ್ಡು.
ಹಾಂ,
ದುಡ್ಡು ಒಂಬೈನೂರು ರೂಪಾಯಿ ಅದಕ್ಕೂ, ಮತ್ತು ಆ ಬ್ಲಡ್ಡನ್ನ ತರೋದಕ್ಕೂ ಇಲ್ಲೂ ಒಂದು ಸಾವಿರ ಕಟ್ಟಿಸ್ಕೊಂಡ್ರಂತೆ ಕೆಳಗಡೆ.
ಹಾಂ
ಅದೇ ಸಾವಿರದ ನೂರು ರೂಪಾಯಿ,
ಹ್ಞೂ, ಸಾವಿರದ ಒಂಬೈನೂರು ರೂಪಾಯಿ ರಕ್
ಸಾವಿರದ ಒಂಬೈನೂರು.
ಎಲ್ಲಿ ಎಲ್ಲಿ
ರಕ್ತಕ್ಕೆ. ಇಲ್ಲಿ ಒಂದು ಸಾವಿರ ಕಟ್ಟವನೆ ಕೆ ಆರ್ ಎಸ್ ಪಟ್ಲದಲ್ಲಿ, ಅಲ್ಲಿ ಹೋಗಿ ಒಂಬೈನೂರು ರೂಪಾಯಿ ಕಟ್ಟವನೆ. ಇವನೇ ಒಂದು ಬಾಟ್ಲು ರಕ್ತ ಕೊಟ್ಟವನೆ, ಇವಳು ರಕ್ತದ ಗ್ರೂಪ್ ಕೊಡಕ್ಕೆ ಅಷ್ಟು ಎಕ್ಸ್ಚೇಂಜು.
ಅಲ್ಲಿ ಎಕ್ಸ್ಚೇಂಜ್ ತಾನೇ ಅದು. ಹಂಗಲ್ಲ ಮೇಡಮ್, ನಾವು ಎಕ್ಸ್ಚೇಂಜ್ ಮಾಡ್ಕೊಳತ್ತಲ್ವ, ಅದಕ್ಕೆ ನಾವು ರೂಲ್ಸ್ ಏನದ ಅದು ಅದೇ ಫಾಲೋ ಮಾಡ್ಬೇಕು ಅವರು.
ಹ್ಞೂ, ಅದಕ್ಕೆ ದುಡ್ಡು ತಗೋಬೇಕಾ?
ಸರ್, ನಾವು ರೋಗಿಗಳು ಒಗ್ಗಟ್ಟಾಗುವ ಒಗ್ಗಟ್ಟಾಗೋಗಿ ಅಂತಲೂ ಇದೇನೆ ಗೋಳು ಕೊಡಲಿ. ಹಾಂ, ಎಟಿ ಅದು. ಹಾಂ, ಹೆಂಗೆ ಈಸ್ಕೊಳ್ಳೋದಲ್ವಾ? ಒಂದು ಟೆಸ್ಟ್ ಬರೀತು ಅಂದರೆ ಎರಡು ಸಾವಿರ ಮುಗೀತು. ಕೇರ್ ಹಾಸ್ಪಿಟ್ಲಿಗೆ ಹೋಯ್ತಿ ಮಾವ, ಇಲ್ಲ ಕಣ್ ಹೋಗಿ ಅಂತಾರೆ. ಇಲ್ಲಿ ನೋಡಿ, ನಾವು ರಿಪೋರ್ಟ್ ಎಲ್ಲ ಬರೀ ಪ್ರೈವೇಟೆ, ಇಲ್ಲಾಂದ್ರೆ ಆರುವರೆ ಸಾವಿರ ರೂಪಾಯಿ ಖರ್ಚಾಗಿದೆ.
ಹ್ಞೂ
ಈಗ ಆಪ್ರೇಷನ್ ಮಾಡಬೇಕು, ಬ್ಲಡ್ ಬೇಕು ಅಂತ ಹೇಳವ್ರೆ. ಬ್ಲಡ್ಗೆ ಹೋಯ್ತು ಅಂತ ಅಂದರೆ ಅಲ್ಲಿ ಬ್ಲಡ್ ಕೊಡಲ್ಲ, ಒಬ್ರು ಕರ್ಕೊಬನ್ನಿ ತಗೊಂಡೋಗಿ ಅಂತಾರೆ.
ಹ್ಞೂ ಹೌದು.
ಕೇರ್ ಹಾಸ್ಪಿಟ್ಲ್ ಕತೆ ಬಿಡಿ, ಅದನ್ನ ಅಲ್ಲಿ ಮಾರುಕಟ್ಟೆ ಬೇಕಾದವ್ರಿಗೆ ಹೆಲ್ಪ್ ಆಯ್ತಿದೆ.
ಹ್ಞೂ
ಹೊರಗಡೆ ಹೋದ್ರೆ ಕ್ಯೂ ನಿಂತ್ಕೋಬೇಕಾಯ್ತು, ದಳ್ಳಾಳಿ ಕೊಟ್ಟರೆ ಐನೂರು ರೂಪಾಯಿ ಕೊಟ್ಟರೆ ಎರಡುವರೆ ಸಾವಿರ ರೂಪಾಯಿ ಅವ್ನು ತಗೊಬಂದು ನಮಗೆ ಕೊಡ್ತಾನೆ.
ಅಂದ್ರೆ ರಕ್ತದಲ್ಲೇ ರಕ್ತದಲ್ಲೇ ಡೀಲು.
ಹಾಂ,
ಹಾ, ರಕ್ತದಾನ ಅಂತ
ಹ್ಞೂ, ಈಗ
ಇನ್ನೂ ಹೊರಗಡೆ
ಧರ್ಮ ಶ್ರೇಷ್ಠ ಶ್ರೇಷ್ಠ ಅಂತಾರೆ, ಅದಕ್ಕೂ
ರಕ್ತದಾನನ ಫ್ರೀಯಾಗಿ
ಬಂದಿಲ್ಲ ನೀವು ಅದನ್ನ.
ದುಡ್ಡು ಇಲ್ಲಿ.
ಮಾಡ್ತೀವಲ್ವಾ, ಇಲ್ಲಿ ಜನಕ್ಕೆ
ಹಾಂ,
ಈಗ
ಫ್ರೀಯಾಗಿ ಕೊಡ್ತಾ ಇಲ್ಲ. ಗೌರ್ಮೆಂಟ್ ಹಾಸ್ಪಿಟ್ಲ್ಗಾರ ಫ್ರೀಯಾಗಿ ಕೊಡ್ಬೇಕು ತಾನೆ ಇವರು ರಕ್ತನ.
ಮೇಡಮ್ ನಾಳೆ ಎಮ್ ಡಿ ಆರ್ ಬರ್ತಾರಂತೆ ಒಂದು ರೌಂಡು. ನೀವು ರೋಗಿಗಳೆಲ್ಲ ಸಪೋರ್ಟಾಗಿ ನಿಂತ್ಕೊಂಡು ನಮಗೆ ನೋಡಿ ಬ್ಲಡ್ ಎಲ್ಲ ಕೇರ್ ಹಾಸ್ಪಿಟ್ಲಿಗೆ ಕಳಿಸ್ತಾರೆ. ಕೇರ್ ಹಾಸ್ಪಿಟ್ಲ್
ಪ್ರೈವೇಟ್ಗೂ ಬರ್ದ ಕೇರ್ ಹಾಸ್ಪಿಟ್ಲಿಗೆ ಬೇಡ, ನೀವು ಪ್ರೈವೇಟ್ಗೂ ಬರ್ದಿರೋದಾಯ್ತು.
ಕೆ ಆರ್ ಹಾಸ್ಪಿಟ್ಲಿಂದ ಆಚೆ ಇರೋದದು
ಏನು ಮಾತಾಡಿ ಸರ್ ಅದನ್ನ, ನಿಮ್ಮ ಪ್ರಾಬ್ಲಮ್ ಎಲ್ಲ ಹೇಳಿ ಅವ್ರ
ಹಾಂ
ಲ್ಯಾಬು.
ಜೊತೆಲಿ.
ಹಂಗಲ್ಲ ಸರ್, ಇದು ನೋಡಿ ಬೆಳಗ್ಗೆ ಇಲ್ಲಿ ಫ್ರೀ ಅಂದ್ಬಿಟ್ಟು ಬರ್ದು ಕಳಿಸ್ರು ನೋಡಿ.
ಈಗ ನಮ್ಮ ಯಜಮಾನ್ರನ್ನೇ ಮೂರ್ ತಿಂಗಳು ಒಂದೊಂದ್ಸಲ ರಕ್ತದಾನ ಮಾಡ್ತಾರೆ.
ಅವರು ನಾವು ಹೋಗಿ ಇದಕ್ಕೆ ಇನ್ನೂರೈವತ್ತು ರೂಪಾಯಿ ಬಿಲ್ ಮಾಡಿದ್ರು, ಇಲ್ಲೇ ಕೊಟ್ಟರು, ಐದನೇ ವಾರ್ಡಲ್ಲಿ ಕೊಟ್ಟರು, ಇನ್ನೂರೈವತ್ತು ರೂಪಾಯಿ ಬಿಲ್ ಮಾಡಿದ್ರು. ಇದಕ್ಕೆ ಅದಕ್ಕೆ ಚೀಟಿ ಇಲ್ಲ, ಏನಿಲ್ಲ.
ಹಾಂ, ಬಿಲ್ ಕೊಟ್ಟಿರೋದಕ್ಕೂ ಚೀಟಿ ಇಲ್ವಾ?
ದಿನ ಬ್ಲಡ್ ತೆಗಿತಾರೆ.
ಯಾವಾಗ ಇಲ್ಲಿ ನಾವು ಫ್ರೀ ಅಂದ್ಬಿಟ್ಟು ಬಿಲ್ ಹಾಕ್ಸ್ಕೊ ಹೋಗಿವಿ.
ಈಗ ಅದನ್ನೇ ಹೇಳೋದು ಮೇಡಮ್, ಪೇಪರ್ಗೆ
ಹಾಂ,
ನೀವು ಹೋದ್ರೆ ನಾನ್ನೂರು ರೂಪಾಯಿ ಆಯ್ತು, ನಾವು ಹೋದ್ರೆ ಇನ್ನೂ ಇನ್ನೂರೈವತ್ತು ರೂಪಾಯಿ ಅಂದ್ಬಿಟ್ಟು ಇನ್ನೂರೈವತ್ತು ರೂಪಾಯಿ ಇಸ್ಕೊಂಡು ಈಗ ಇದು ಕೊಟ್ಟಾರ.
ಹಾಕ್ಬಿಡ್ತೀನಿ ಅಂದ್ರೆ ಪೇಪರ್ ಬೇಡ, ನಾಳೆ ಮನೆಗೆ ಕೊಡಿ, ನಾನೇ ನೋಡ್ಕೊ ಬರ್ತೀನಿ. ಇಲ್ಲಿವರೆಗೂ ಒಬ್ಬರು ಕಂಪ್ಲೇಂಟ್ ಮಾಡಿಲ್ವಂತ ಅವ್ರಿಗೆ.
ಬರೀ ಆಶ್ವಾಸನೆ ಕೊಡ್ತಾರೆ.
ಮೇಡಮ್ ಇದೆಯಾ ಮೇಡಮ್, ಅವ್ರ ಅವ್ರ ರೋಗಿಗಳನ್ನ ಕಾಪಾಡ್ಕೊಂಡು ಹೋಯ್ತಾವ್ರೆ, ಏನೋ ಭಯ ಆಯ್ತದೆ, ಏನೋ ತೊಂದರೆ ಮಾಡೋರು ಅಂತ.
ಹೆಂಗೋ ಪಾಡ್ ಪಟ್ಕೊಂಡು ಹೋಗೋದ ಅಂತ.
ಇದು ಫ್ರೀ ಆಗ್ಬೇಕಾದ್ದು, ಫ್ರೀ ಉಚಿತ ಅಂದ್ಬಿಟ್ಟು ನಾವು ಇದು ಮಾಡಿಸಿ ಎಲ್ಲನೂ.
ಸ್ವಾಮಿ ಬೆಳಿಗ್ಗೆ ನಾವು ಬರ್ತೀವಿ, ಒಂದು ಅರ್ಜಿ ಬರ್ದಿದ್ದೀವಿ, ಸೈನ್ ಹಾಕ್ಬಿಟ್ಟು ಇಮ್ಮೆ ಎಮ್ ಅವ್ರ ತಕ್ಕ ಎಮ್
ಇಲ್ಲ, ಅಯ್ಯೋ ಅಮ್ಮಂಗೆ.
ಹಾಂ, ಅಷ್ಟು ಮಾಡಿ, ಹೆಲ್ಪ್ ಮಾಡ್ಕೊಳ್ಳಿ ಎಲ್ಲ ಎಲ್ಲ ಕೈ ಜೋಡಿಸಿ.
ಡಿ ತಕ್ಕ ಹೋಗೋಣ, ಅದನ್ನ ಅವಾಗ ಬರ್ತೀವಿ ಅಂತ ಹೇಳವ್ರೆ. ಬಂದಾದ್ಮೇಲೆ ಎಲ್ಲರಿಗೂ ಒಂದೇ ಗ್ರೂಪ್ ಇರ್ಬೇಕು ಅದನ್ನ. ಇಲ್ಲಲ್ವ ಬರ್ಕೊಡ್ತಾರೆ ಬ್ಲಡ್ಗೆ, ಕೇರ್ ಹಾಸ್ಪಿಟ್ಲಿಗೆ ಹೋಗು ಅಂತಾರೆ, ಪ್ರೈವೇಟ್ಗೆ ಹೋಗು ಅಂತಾರೆ. ಇಲ್ಲಿ ಯಾವ ಸೌಲಭ್ಯನೂ ಇಲ್ವಾ? ಬರೀ ಬಿಲ್ಡಿಂಗ್ ಒಂದು ಕಟ್ಟಿದ್ರೆ ಮುಗ್ದೋಯ್ತಾ? ಮತ್ತು ಇನ್ಯಾವುದು ಕೇರ್ ಹಾಸ್ಪಿಟ್ಲಲ್ಲಿ ಉಳಿಬೋದಾಗಿತ್ತು, ಇಲ್ಲಿ ಯಾಕೆ ತಂದು ಹಾಕ್ಬೇಕು?
ಇನ್ನು ಈ ಎಲ್ಲ ಕರ್ಮಕಾಂಡಗಳ ಕುರಿತು ಆಡಳಿತಾಧಿಕಾರಿಗಳ ಗಮನಕ್ಕೆ ತಂದ ಶ್ರೀ ವಿಜಯ ಟಿವಿ ಸದಸ್ಯರಿಗೆ ಸ್ಪಂದಿಸಿ ಕೂಡಲೇ ಅಲ್ಲಿನ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಯಾವುದೇ ರೋಗಿಯ ಪರೀಕ್ಷೆಯೂ ಸಹ ಖಾಸಗಿ ಲ್ಯಾಬ್ನಲ್ಲಿ ನಡೆಯುವಂತಿಲ್ಲ. ರೋಗಿಗಳಿಗೆ ಬೇಕಾದ ಔಷಧಿಗಳನ್ನು ಸರ್ಕಾರಿ ಆಸ್ಪತ್ರೆಯಲ್ಲೇ ನೀಡಬೇಕು. ಸಿಬ್ಬಂದಿಗಳೆಲ್ಲ ರೋಗಿಗಳು ಮತ್ತು ಅವರ ಪೋಷಕರ ಜೊತೆ ಸೌಜನ್ಯದಿಂದ ವರ್ತಿಸುವಂತೆ ಆದೇಶಿಸಿದ್ದಾರೆ. ಅನುಭವಿ ವೈದ್ಯರು ಮತ್ತು ಉತ್ತಮ ಸೌಕರ್ಯಗಳಿದ್ರೂ ಸಿಬ್ಬಂದಿಗಳ ಪಾರುಪತ್ಯಕ್ಕೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಟ್ರಾಮಾ ಕೇರ್ ಸೆಂಟರ್ ನಶಿಸುವ ಅಂಚಿಗೆ ತಲುಪಿರುವುದು ನಿಜಕ್ಕೂ ಬೇಸರದ ಸಂಗತಿ.
ಲೆಟ್ರ್ ಬರ್ಸಿದ್ರಾ?
ಹ್ಞೂ ಅಲ್ಲೇ
ಹ್ಞೂ,
ಕೊಟ್ಟೆ.
ಹಾಕ್ತಾರ, ಹಾಕೋದೇ ಇಲ್ವಾ? ಹಾಕ್ತಾರ. ಹ್ಞೂ,
ಡಾಕ್ಟ್ರ್ ಹೆಲ್ಪ್ ಮಾಡ್ತಾರೆ, ನಮ್ಮ ಸಿಸ್ಟರ್ಗಳೇ.
ಕೊಡಿ, ಎಲ್ಲಿದೆ ಚೀಟಿ?
ಇಲ್ಲಿ
ಏನು ತೆಗಿಬೇಕು ನೀವು?
ಒಂದು ವೇಸ್ಟ್ ಹಾಕಿ ಸರ್, ಅಲ್ಲಿ ಗೊತ್ತಾಗ್ತದೆ.
ಕೇರ್ ಹಾಸ್ಪಿಟಲ್ ಇಲ್ಲ ಅಷ್ಟೇ ಕಾಣ್ತದೆ.
ಹ್ಞೂ, ಸಾಕು. ಮತ್ತೆ ಮಾಡ್ತಿದ್ಯಾ?
ಅಲ್ಲ, ಬರೀ M M C R I Mysuru ಅಂತ ಬಂತು, ಕೇರ್ ಹಾಸ್ಪಿಟಲ್ ಅಂತ ಇಲ್ಲ ಅದರಲ್ಲಿ.
ಅದು ಪಿ ಕೆ ನೀನು ಎಲ್ಲಿ ಕಳಿಸ್ತಿದ್ಯಾ? ಶ್ರೀರಂಗಪಟ್ಟಣ ಕಳಿಸ್ತಿದ್ಯಾ?
ಹ್ಞೂ, ಅವ್ರು ಅಲ್ಲಿಂದ ತಗೊಂಬರ್ತಾರಂತ, ಅದಕ್ಕೆ ಸಿಗಲಿಲ್ಲ.
ಹಾಂ ಹಾಂ ಅಲ್ಲ, ಅದು ಗೌರ್ಮೆಂಟ್ ಹಾಸ್ಪಿಟ್ಲು.
ಗೊತ್ತಾಯ್ತು, ಆದರೆ P K T C C ಇರೋದು ಇದರಲ್ಲಿ ಕೇರ್ ಹಾಸ್ಪಿಟಲ್ ಅಂತ ಇಲ್ಲ. ಇಲ್ಲಿ P K T C C ಅಂತ ಇದೆಯಲ್ಲ.
ಹ್ಞೂ, ಆಯಿತು, C K T C C ಅದರಿಂದ. ಹಲೋ, ಹಾಂ ಹೇಳಿ, ಕಾಲ್ ಮಾಡಿದ್ರಲ್ಲ. ಅಲ್ಲ, ನಿಮಗೆ ನೀವು ಕಟ್ತೀರಾ ಬಿಲ್ಲು? ಹಾಂ, ಬಿಲ್ಲಿಗೆ ಅಂತ ತಾನೇ ಎಕ್ಸ್ರೇ ಮಾಡಿಸ್ತಿರೋದು, ಅದು ಫ್ರೀ ಆಗಕ್ಕೆ ಅಂತ ಅಂದು. ಹಾಂ ಸರಿ, ಓಕೆ.